Bagalakote ಜಿಲ್ಲೆಯಲ್ಲಿ
ಸರ್ ಒಂದು ಸೆಕೆಂಡ್ ಸರ್, ಹೇಳಿ ಸರ್.
ಬಾಗಲಕೋಟೆ ಜಿಲ್ಲೆಯಲ್ಲಿ ಘಟಪ್ರಭಾ ನದಿಯಿಂದ ಈಗಲೇ ಮಿರ್ಜಿ ಗ್ರಾಮ ಒಂದು ಎಫೆಕ್ಟ್ ಆಗಿದೆ. ಅದರಲ್ಲಿ ಹತ್ತರಿಂದ ಹನ್ನೆರಡು ಇವತ್ತು ಕುಟುಂಬಗಳನ್ನು ಗಂಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಿ,
ಕಾಳಜಿ ಕೇಂದ್ರ.
ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಿ ಅವರಿಗೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನೂ ಈಗ ಬರ್ತಕ್ಕಂಥದ್ದು ಇಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಘಟಪ್ರಭಾ ನದಿಗೆ ಬರ್ತಾ ಇದೆ. ಇಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ಅಂದರೆ ನಾಲ್ಕರಿಂದ ಐದು ಫೀಟ್ ಇನ್ನೂ ಎತ್ತರಕ್ಕೆ, ಸೆವೆಂಟಿ ಸಿಕ್ಸ್ ಸೆವೆಂಟಿ ಸಿಕ್ಸ್ ಇನ್ನೂ ಐದರಿಂದ ನಾಲ್ಕರಿಂದ ಐದು ಫೂಟ್ ಎತ್ತರ ಬರ್ಬೋದು ಹಾಗೆ ಅಂತಕ್ಕಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಸೆವೆಂಟಿ ಎಪ್ಪತ್ತಾರು ಸರ್. ಹ್ಞೂ ಹ್ಞೂ
ಇನ್ಫ್ಲೋ ನಲವತ್ತೆರಡು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾಯಿದೆ. ನಿನ್ನೆ ಫಿಫ್ಟಿ ಟೂ ಕ್ಯೂಸೆಕ್ಸ್ ನೀರು ಬರ್ತಕ್ಕಂಥದ್ದು ಇವತ್ತು ನಲ್ವತ್ತೆರಡು ಅಂದರೆ ಹತ್ತು ಸಾವಿರ ಕ್ಯೂಸೆಕ್ಸ್ ನೀರು ಕಡಿಮೆ ಆಗಿದೆ.
ಫಿಫ್ಟಿ ಟು
ಆದ್ದರಿಂದ ಅಂತಹ ಭಯ ಪಡ್ತಕ್ಕಂಥದ್ದು ಅನ್ನಿಸ್ತಾ ಇಲ್ಲ. ಆದರೆ ಆಲ್ಮಟ್ಟಿ ಡ್ಯಾಮ್ನ ನೀರನ್ನು ಹೊರಗಡೆ ಬಿಡಲಿಕ್ಕೆ ಒಟ್ಟು ಮೂರು ಲಕ್ಷ
ಹ್ಞೂ
ಇವತ್ತು ಬಿಡತ್ತಾರ ಸರ್, ಈಗ ಬಿಡ್ಲಿಕ್ಕೆ.
ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿಗೆ ಬಿಟ್ಟರೆ ಅದರದ್ದು ಎಫೆಕ್ಟ್ ಆಗೋದಿಲ್ಲ ಅಂತಕ್ಕಂಥ ಭಾವನೆ ನಂದು. ಈ ಡ್ಯಾಮಿನ ಮ್ಯಾನೇಜ್ಮೆಂಟ್ ಸರಿಯಾಗಾದರೆ ಸ್ವಲ್ಪ ಈ ಪ್ರವಾಹ ಭೀತಿಯಿಂದ ಸ್ವಲ್ಪ ನಾವು ಹೊರಗೆ ಬರ್ಬೋದು. ಆದಾಗ್ಯೂ ನಮ್ಮ ಆಡಳಿತ ಮಂಡಳಿ ಏನಿದೆ, ನಮ್ಮ ಅಧಿಕಾರಿಗಳು ಈಗಾಗಲೇ ಒಂದಲ್ಲ ಎರಡು ಸಲ ಎಲ್ಲ ಕಡೆ ಭೇಟಿ ನೀಡಿದ್ದಾರೆ, ಪರಿಶೀಲನೆ ಮಾಡ್ತಾಯಿದ್ದಾರೆ. ಅವ್ರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸ ಘಟಪ್ರಭಾ ನದಿಯಿಂದ ಆಗಿದೆ ಈ ಪ್ರವಾಹದಿಂದ. ಇನ್ನು ಕೃಷ್ಣಾ ನದಿ ನೀರು ಇವಾಗ ಮೂರು ಲಕ್ಷ ಕೃಷ್ಣಾ ನದಿಯಿಂದ ನೀರು ಹೊರಗಡೆ ಬರ್ತಾಯಿದ್ದೀವಿ.
ಹ್ಞೂ ಸರ್, ಹಿಪ್ಪರಗಿ ಜಲಾಶಯದಿಂದ ಎರಡು ತೊಂಬತ್ತೆಂಟು ಐತೆ ಸರ್ ಇವತ್ತು
ಈಗ ಎರಡು ತೊಂಬತ್ತು ಕ್ಯೂಸೆಕ್ಸ್ ನೀರು ಇವತ್ತು ಅಲ್ಲಿ ನೀರು ಬರ್ತಕ್ಕಂಥದ್ದು ಆಗ್ತಾಯಿದೆ.
ಬಿಟ್ಟಿವಿ ಸರ್.
ಅಲ್ಲಿನೂ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಆದರೆ ಅಷ್ಟು ಈ ಪ್ರಮಾಣದಷ್ಟು ಕಡಿಮೆ ಇಲ್ಲ,
ಅಷ್ಟನ್ನೇ. ಎಸ್ ಸರ್.
ಎಸ್.
ನೀರು ಬರ್ತಾಯಿದೆ, ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀವಿ.
ಡೌನಾ ಡೌನಾ
ಅಲ್ಲಿ ಮುತ್ತೂರು ಮುತ್ತೂರು ಮೈಗೂರು ಈಗಾಗಲೇ ಎಫೆಕ್ಟ್ ಅದಂದರೆ ನಡುಗಡ್ಡೆ ಆಗಿಬಿಟ್ಟಿದ್ದಾವೆ.
ಒಂದು ಸರ್, ಜಮಖಂಡಿ ಒಳಗೆ ಒಂದು, ಮುತ್ತೂರು ಮೈಗೂರು. ಮುತ್ತೂರು ಒಳಗೆ ಮೂವತ್ತೆಂಟು ಗ್ರಾಮ, ಮೂವತ್ತೆಂಟು ಮನೆಗಳು ಸ್ಥಳ.
ಮೂವತ್ತೆಂಟು ಕುಟುಂಬಗಳನ್ನು ನಾವು ಅದು ಸ್ಥಳಾಂತರಗೊಳಿಸ್ತಕ್ಕಂಥದ್ದು, ಅದು ನಡುಗಡ್ಡೆ ಆಗ್ತಾಯಿದೆ. ನಮ್ಮ ಅಧಿಕಾರಿಗಳು ಎಲ್ಲವನ್ನೂ ಸರಿಯಾಗಿ ನೋಡ್ಕೊಳ್ತಕ್ಕಂಥ ಕೆಲಸ ಆಗ್ತಾಯಿದೆ. ನಾವು ನಿಗಾ ವಹಿಸ್ತಾ ಇದ್ದೀವಿ. ಇವತ್ತು ಎಲ್ಲ ಡ್ಯಾಮಿನ ಅಧಿಕಾರಿಗಳು, ಡಿ ಸಿ, ಎ ಸಿ ಎಲ್ಲರೂ ನಮ್ಮ ತಹಶೀಲ್ದಾರ್ ಆದಿಯಾಗಿ ಇವತ್ತು ನಾಲ್ಕು ಗಂಟೆಗೆ ಎಲ್ಲವನ್ನೂ ಅಧಿಕಾರಿಗಳಿಗೆ ಏನೇನು ಮಾಡಬೇಕು ಅಂತಕ್ಕಂಥ ಸೂಚನೆ ನೀಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಒಟ್ಟಾರೆ ನಮ್ಮ ಅಧಿಕಾರಿಗಳು ಸಮರ್ಪಕವಾಗಿ ಇದನ್ನು ನಿಭಾಯಿಸುವಲ್ಲಿ ಸಶಕ್ತರಾಗಿದ್ದಾರೆ, ಸರ್ಕಾರವು ಸಶಕ್ತ.
ಸರ್, ಇವಾಗ ಪ್ರತಿ ವರ್ಷನೂ.
ಸರ್, ಪ್ರತಿ ಪ್ರತಿ ಸಾರಿ ಪ್ರತಿ ಪ್ರತಿ ಸಾರಿನೂ ಪ್ರವಾಹ ಬಂದು ಕಲ್ಪಿಸುವಂಥ ಕೆಲಸ ವಿಚಾರ.
ನನಗದು ಗಮನದಲ್ಲಿ ಇಟ್ಕೊಂಡಿದ್ದೀನಿ ನಾನು. ಬಹುಶಃ ಅದಕ್ಕೆ ಪ್ರಕ್ರಿಯೆ ಮಾಡಲಿಕ್ಕಾಗಲಿಲ್ಲ, ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಅದನ್ನು ಯಾವ ರೀತಿ ಮಾಡಬೇಕಂತಕ್ಕಂಥದ್ದು ಆಲ್ರೆಡಿ ಸೂಚನೆ ಕೊಟ್ಟಿದ್ದೀನಿ. ಆದಷ್ಟು ಬೇಗ ಅಲ್ಲಿ ಲ್ಯಾಂಡ್ ಸಿಗ್ತಾಯಿಲ್ಲ, ಲ್ಯಾಂಡ್ ಸಿ ನೋಡ್ಲಿಕ್ಕೆ ಹೇಳಿದ್ದೀನಿ.
ಹಾಂ
ಸರ್, ಅಲ್ಲಿ ಜನ ಹೇಳುವಂಥದ್ದು ಬಿಜೆಪಿ flood ಬಂದಂತ ಟೈಮ್ನಲ್ಲಿ ಅಂತಾರೆ.
ಲ್ಯಾಂಡ್ ಸಿಕ್ಕರೆ ಪರ್ಚೇಸ್ ಮಾಡ್ತಕ್ಕಂಥ. ನೋಡಿ, ಹಿಂದಿನವ್ರು ಏನು ಮಾಡಿದಾರೋ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅವ್ರದ್ದು ಟೀಕೆನೂ ಮಾಡೋಕ್ಕೆ ಹೋಗೋದಿಲ್ಲ. ಪ್ರವಾಹ ಬಂದಿದೆ, ತೊಂದರೆ ಆಗ್ತಾಯಿದೆ, ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥದ್ದು, ಅವರಿಗೆ ಸಹಾಯ ಸೌಲಭ್ಯ ಕೊಡ್ತಕ್ಕಂಥದ್ದು ಯಾವುದೇ ಸರ್ಕಾರದ ಕರ್ತವ್ಯ. ಆ ಕರ್ತವ್ಯದ ಕಡೆ ನನ್ನ ಗಮನ ಇದೆ, ಅದನ್ನು ಮಾಡ್ತೀನಿ.